அனைவருக்கும் வணக்கம் இன்றைய ஜபம் எழுநூற்று இருபதில் நூற்று பத்தொன்பது ஸ்ரீ எழுநூற்று இருபது தீர்த்தங்கரர் திருநாமம் ஜப மந்திரம் ஜம்புத்வீப ஐராவத கண்டத்தில் இறந்த கால இருபத்தி நான்கு தீர்த்தங்கரர்கள் ஓம் ரீம் ஜம்புத்வீப சுதர்சன மேரு ஐராவத கஷேத்ர பூதகால श्रीदिनघरीर्तङ्गरपरमजनदेवेप्योन्नमः ॐय सुदर्शन मेरु ऐरावतक्षेत्रे बोधकाल श्रीदिनघरीर्थेप्योन्नमग ॐ भय सुदर्शन मेरु ऐरावतक्षेत्र ಶ್ರೀ ೋಧಗಾಲಯ್ರೀಧನಗರೀರ್ಥಂಗರ ಜನ ದೇವೇಪ್ಯೋ ನಮಗ ಓಂ ರೀಂ ಜಂಭೂ ಸುದರ್ಶನ ಮೇರು ಶ್ರೀ ಐರವತ ಕ್ಷೇತ್ರಯ ಬೋಧಗಾಲಿಂಗರವರ ದೇವೇಪ್ಯೋ ಓಂ ರೀಂ ಸುದರ್ಶನ ಮೇರು ಐರವತ ಕ್ಷೇತ್ರಯ ಬೋಧಗಾಲೀಧನಘರತೀರ್ಥಂಗರವರ ಜನ ದೇವೇ ಪ್ಯೋ ನಮಗ ಓಂ ರೀಂ ಜು ತ್ರಿ ಭಯು ದರ್ಶನ ಮೇರು ಐರಾವತ ಕ್ಷೇತ್ರೈ ಬೋಧಗಾಲೀ ದಿನೀರ್ಥಂಗರ ಪರಮಜನ ದೇವೇಪ್ಯೋ ನಮಗ ಓಂ ರೀಂ ಜಂಬೂ ತ್ವಿಭು ದರ್ಶನ ಮೇರು ಐರಾವತ ಕ್ಷೇತ್ರೈ ಬೋಧಗಾಲಯ ಶ್ರೀದಿನರತೀರ್ಥಂಗರ ಪರಮಜನ ದೇವೇಪ್ಯೋ ನಮಗ ಓಂ ರೀಂ ಜಂಬೂ ತ್ವಿಭು ದರ್ಶನ ಮೇರು ಐರಾವತ ಕ್ಷೇತ್ರಯ ಬೋಧಗಾಲ